ಆಗಿಲ್ಲ, ನೀಟೂ ಆಗಿಲ್ಲ, ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳು ಸಹ ಆಗಿಲ್ಲ. ಏಕೆಂದರೆ ನಾವು ತೊಡಗಿಸ್ಕೊಂಡು ಯಾರು ಫಸ್ಟ್ ಬರ್ತೀವಿ, ಅದಾದಮೇಲೆ ಯಾರು ಕ್ರಮವಾಗಿ ಬರ್ತೀವಿ ಗೊತ್ತಿರುತ್ತೆ. ನಮ್ಮ ಕಣದಿಂದ ಇಡೀ ಬ್ರಹ್ಮಾಂಡ ಹೇಗೆ ಸೃಷ್ಟಿಯಾಗುತ್ತೋ ಹಾಗೆ ನಮ್ಮ ಒಂದು ಅಷ್ಟು ನಿಮಗೆ ಅದರಲ್ಲೂ ನೀಟಲ್ಲಂತೂ ಇರೋ ಕೆಲವೇ ನಿಮಿಷಗಳಲ್ಲಿ ನೀವು ನಿಮ್ಮ ರೇಸ್ನ ವಿನ್ ಮಾಡ್ಕೋಬೇಕಾಗುತ್ತೆ. ಸೊ ಆ ಟೈಮ್ನ ಮ್ಯಾನೇಜ್ ಮಾಡೋದ್ರಲ್ಲಿ ನಿಮ್ಮ ಎನರ್ಜಿಯನ್ನು ನೀವು ಹೆಂಗೆ ಸ್ಪೆಂಡ್ ಮಾಡಬೇಕು, ಅದನ್ನು ಯಾವ ರೀತಿಯಲ್ಲಿ ನೀವು ಕ್ಯಾಲ್ಕುಲೇಟ್ ಮಾಡಿಕೊಂಡು ಯಾವ ರೀತಿಯಲ್ಲಿ ನಿಮ್ಮನ್ನು ನೀವು ತೊಡಸ್ಕೋಬೇಕು ಅನ್ನೋದಕ್ಕಷ್ಟೇ ಈ ಟ್ರೈನಿಂಗೇ ವಿನಃ ಇದನ್ನು ಮಾಡಿದ ತಕ್ಷಣವೇ ಎಲ್ಲರೂ ಸಕ್ಸಸ್ಫುಲ್ ಆಗ್ತೀವಿ ಅಥವಾ ಎಲ್ಲರೂ ಡಾಕ್ಟ್ರ್ ಆಗ್ತೀವಿ, ಎಲ್ಲರೂ ಇಂಜಿನಿಯರ್ ಆಗ್ತೀವಿ ಅಂತಲ್ಲ. ಎಲ್ಲರೂ ಆಗಲೇಬೇಕು ಅನ್ನೋ ಒಂದು ಒಂದು ಗುರಿ ಇಟ್ಕೊಂಡು ನಾವು ಮುಂದೆ ಹೋದರೆ ಅದರಲ್ಲಿ ಒಂದು ಇವರಂತೂ ಹಂಡ್ರೆಡ್ ಪರ್ಸೆಂಟ್ ಅಂತಾರೆ, it's okay, let us be practical. ಎಷ್ಟು ಸಾಧ್ಯವೋ ಅಷ್ಟು ಜನ ನಮ್ಮ ಮಕ್ಕಳು ಇಲ್ಲಿಂದ ಮುಂದೆ ಹೋಗಿ ನೀಟ್ ಸ್ಪರ್ಧೆಯಲ್ಲಿ ಉತ್ತಮ ಅಂಕಗಳನ್ನ ಗಳಿಸಿ ನಿಮ್ಮ ನಿಮ್ಮ ಕನಸುಗಳನ್ನ ನನಸು ಮಾಡ್ಕೋಬೇಕು ಅನ್ನೋಂಥ ಒಂದು ಆಶೆ ಇಟ್ಕೊಂಡು ಇವರು ಈ ಕಾರ್ಯಕ್ರಮನ ಮಾಡ್ತಿದ್ದಾರೆ, ಈ ಅಕಾಡೆಮಿನ ಹುಟ್ಟಾಕಿದ್ದಾರೆ. ಇದು ಚೆನ್ನಾಗಿ ಬೆಳೀಲಿ. ಇದರಲ್ಲಿ ನೀವೆಲ್ಲರೂ ಪಾಲ್ಗೊಂಡಿರೋರೆಲ್ಲ ಇದರಿಂದ ಮುಂದೆ ಬಂದು ಉತ್ತಮ ಅಂಕಗಳನ್ನ ತಗೊಂಡು ಉತ್ತಮ ಸೀಟ್ಗಳನ್ನ ಪಡೆದು ನಿಮ್ಮ ನಿಮ್ಮ ಆಸೆಗಳನ್ನ ಈಡೇರಿಸ್ಕೊಂಬ್ಲಿ ಅನ್ನೋದು ನನ್ನ ಹಾರೈಕೆ. ನಾನು ನಿಮಗೆ ಒಂದು ಕತೆ ಹೇಳ್ತೀನಿ, ಒಂದು ದೃಷ್ಟಾಂತ ಕೊಡ್ತೀನಿ. ಅಲ್ಲಿಗೆ ನನಗೆ ಕೊಟ್ಟಿರೋ ಟೈಮ್ ಮುಗಿಯುತ್ತೆ. ನನ್ನ ಮಗ ನೀಟ್ ಎಕ್ಸಾಮ್ ಬರೆಯುವಾಗ ತುಂಬ ಅಂದರೆ ತುಂಬ ಮನೆ ಮಂದಿಯೆಲ್ಲ, ಈಗ ನೀವು ಇಲ್ಲಿ ನೀಟ್ ಬರಿಬೇಕು ಅಂತಂದರೆ ಮನೆ ಮಂದಿಯೆಲ್ಲ ಇದಕ್ಕೆ ಕಷ್ಟಪಡ್ತಿರ್ತಾರೆ. ಸೊ ಭಾರಿ ಅಂದರೆ ಭಾರಿ ಕಷ್ಟಪಡ್ತಿದ್ವಿ ನಾವೆಲ್ಲರೂ. ಆವಾಗ ಮಕ್ಕಳು ನೀವೆಲ್ಲ ಓದ್ತಿರುವಾಗ ಫಸ್ಟ್ ಟೆಸ್ಟ್ ಆದ ತಕ್ಷಣ ನಿಮಗೆ ತುಂಬ ಬೇಜಾರಾಗುತ್ತೆ, ಅಯ್ಯೋ ಈ ಸತಿ ಇಷ್ಟೇ ಕಮ್ಮಿ ಮಾರ್ಕ್ಸ್ ಬಂದಿರೋದು, ಇನ್ನು ನಮಗೆ ಮುಂದಿನ ಟೆಸ್ಟಿಗೆ ಇನ್ನೂ ಮುನ್ ಜಾಸ್ತಿ ಪೋರ್ಷನ್ಸ್ ಇರುತ್ತೆ, ಆವಾಗ ಇನ್ನೂ ಕಮ್ಮಿ ಮಾರ್ಕ್ಸ್ ಬರುತ್ತೆ ಏನು ಅಂತ. ಸೊ ಅವಾಗೆಲ್ಲ ನಾನು ಒಂದು ಕತೆ ಹೇಳ್ತಿದ್ದೆ, ಅದನ್ನೇ ನಿಮಗೆ ಹೇಳ್ತಿದ್ದೀನಿ. ಒಂದು ದೊಡ್ಡ ಸಾಮ್ರಾಜ್ಯ ಇತ್ತಂತೆ, ಅದರಲ್ಲೊಬ್ಬ ಮಹಾರಾಜ ಇದ್ದ. ಆ ರಾಜಂಗೆ ಮಕ್ಕಳಿರಲಿಲ್ಲ. ಮಕ್ಕಳಿಲ್ಲ ಅಂತಂದರೆ ನೀವು ನಾವೆಲ್ಲ ಸಣ್ಣವರಿರುವಾಗ ತಿರುಕನೂರ ನೂರ ಮುಂದೆ ಆ ಕತೆ ಅಲ್ಲ ಇದು. ಆವಾಗ ಆ ರಾಜಂಗೆ ವಯಸ್ಸಾಗ್ತಾ ಇತ್ತು. ಈ ಥರನೇ ನಿಮ್ಮ ಉಪನ್ಯಾಸಕರ ಥರ ಒಂದು ಕ್ಯಾಬಿನೆಟ್ ಇತ್ತು, ಮಂತ್ರಿಮಂಡಲದವರೆಲ್ಲ ಯೋಚನೆ ಮಾಡಿ ಮುಂದಿಂದು ವಾರಸುದಾರರು ಇಲ್ಲ ನಮಗೆ, ಸೊ ರಾಜ್ಯನ ಹೇಗೆ ಮುಂದೆ ನಡೆಸ್ಕೊಂಡು ಹೋಗೋದು ಅಂದಾಗ ಅಲ್ಲಿರೋ ಎಲ್ಲ ಇಂಟೆಲಿಜೆಂಟ್ ಮಿನಿಸ್ಟರ್ಸು ಯೋಚನೆ ಮಾಡಿ ಹೇಳಿದ್ರಂತೆ, ಒಬ್ಬರ ಕೈಯಲ್ಲೇ ಆಡಳಿತ ಕೊಟ್ಬಿಟ್ರೆ, ಅಂದರೆ ಯಾರನ್ನೋ ಒಬ್ರನ್ನ ಅಡಾಪ್ಟ್ ಮಾಡ್ಕೊಂಡು ಅದನ್ನು ಮುಂದುವರ್ಸಿದ್ರೆ ಮೊನೋಟನಿ ಆಗಿಬಿಡುತ್ತೆ, ಸೊ ಸರಿಗಿರಲ್ಲ, ಆವಾಗ ಡೆವಲಪ್ಮೆಂಟು ಪ್ರೋಗ್ರೆಸ್ಸು ಆಗೋದೆಲ್ಲ ಕುಂಠಿತ ಆಗುತ್ತೆ. ನಾವೇನು ಮಾಡೋಣ ಅಂದರೆ ಇದನ್ನು ಎರಡೆರಡು ವರ್ಷಕ್ಕೊಬ್ರನ್ನ ಚೇಂಜ್ ಮಾಡ್ತಾ ಇರೋಣ ರಾಜರನ್ನ, ಆವಾಗ.
ಹೊಸ ಹೊಸ ಐಡಿಯಾಸ್ ಬರುತ್ತೆ, ಹೊಸ ಹೊಸ ಥರದಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತ ಡಂಗೂರ ಸಾರಿಸಿದ್ರಂತೆ ಊರಿಡೀ ಹೋಗಿ. ನಮ್ಮ ರಾಜ್ಯಕ್ಕೆ ಹೊಸ ಯುವರಾಜನ ನಾವು ಹುಡುಕ್ತಿದ್ದೀವಿ, ಯಾರು ಬೇಕಾದರೂ ಬರ್ಬೋದು, ಆದರೆ ಕಂಡೀಷನ್ಸ್ ಅಪ್ಲೈ ಅಂತ. ನೀವೆಲ್ಲ ಎಕ್ಸಾಮಿಗೆ ಹೆಂಗೆ ಪಾಸ್ ಮಾಡ್ತಿರಲ್ಲ, ಅವ್ರಿಗೂ ಹಾಗೆ ಒಂದು ಇಂಟರ್ವ್ಯೂ ವೈವಾ ಎಲ್ಲ ತೊಗೊಂಡು ಅದರಲ್ಲಿ ಪಾಸ್ ಆದಮೇಲೆ ಒಂದು ಕಂಡೀಷನ್ ಏನಪ್ಪ ಅಂತಂದರೆ, ಎರಡು ವರ್ಷ ರಾಜ್ಯಭಾರ ಮೂರು.
The National Eligibility Cum Entrance Test, NEET, and how to approach it effectively. First is, we need to know what understanding the NEET exam. The NEET exam is the gateway to undergraduate medical education in India, conducted by the National Testing Agency, N T A. This exam assesses your knowledge, aptitude, and passion for the medical field. Securing a high rank in, in NEET exam is crucial for gaining admission to prestigious M B B S program across the country. The importance of NEET coaching. While some students may excel through self-study, NEET coaching can provide invaluable benefits, such as one is structured learning. Coaching centers offer a well-organized curriculum covering the entire NEET syllabus, ensuring comprehensive preparation. Second, expert guidance. Experienced faculty